ಯೂಶ್ವಲಿ ನಾವು ಏನು ಹೇಳ್ತೇವೆ ಅಂತ ಹೃದಯ ಅಂತ ಕೂಡಿದಲ್ಲಿ ಎಡ ಭಾಗ ಅಂತ ಹೇಳ್ತೇವೆ, ಯಾಕಂದರೆ ಅಲ್ಲಿ ಇರೋದು ಅಂತ. ಕೆಲವರಿಗೆ ಬಲಬದಿಯಲ್ಲಿ ಇರುವಂಥ ಸಾಧ್ಯತೆ ಇದೆಯಾ? ನಾನು ಯಾವುದೋ ಒಂದರಲ್ಲಿ ನೋಡಿದ ಹಾಗೆ ಆಯಿತು, ಅದಕ್ಕೆ ಕೇಳಿದೆ.
ಹೌದು, ಖಂಡಿತ. ನಾವು ಅದೇ ನಾರ್ಮಲ್ ಆಗಿ ಎಡಬದಿಯಲ್ಲಿ ಇರುವಂತಹ ರಕ್ತ ಇದು ನಮ್ಮ ಹೃದಯ ಬಲಬದಿಯಲ್ಲೂ ಹುಟ್ಟಿದಾಗಿಂದನೇ ಇರುವ ಚಾನ್ಸಸ್ ಇದೆ.
ಹಾಂ ಹ್ಞೂ
ಅದಕ್ಕೆ dextrocardia ಅಂತ ಹೇಳ್ತೀವಿ, ಬಲಬದಿಯಲ್ಲಿ ಇರುವಂತಹ ಹೃದಯ.
ಓಕೆ. ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಕಾರಣ ಒಂದು ಅದೇ ಹುಟ್ಟಿದಾಗೆ ಇರುವಂತಹ ತೊಂದರೆಗಳು. ನಾನು ಒಂದು ಕಂಜನೈಟಲ್ heart ಡಿಸೀಸ್ ಬಗ್ಗೆ ಅವಾಗ ಹೇಳೋಕೆ ಮರ್ತೋದೆ, ನಮ್ಮ ಕೆಟಗರಿ ಬೇರೆ ಬೇರೆ ಕಾರಣಗಳು ಅಂತ ಹೇಳೋದ್ರಲ್ಲಿ.
ಹ್ಞೂ ಹಾಂ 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 ಓಕೆ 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 ಹಾಂ ಹಾಂ
ಸೊ ಕಂಜನೈಟಲ್ heart ಡಿಸೀಸ್ ಅಂದರೆ ಹುಟ್ಟಿದಾಗಿಂದ ಇರುವಂತಹ ಹೃದಯ ಸಂಬಂಧಿ ಕಾಯಿಲೆಗಳು.
ಹಾಂ ಹಾಂ ಹಾಂ
ಸೊ ಅಂದರೆ ಹುಟ್ಟಿದ ಕ್ಷಣದಲ್ಲಿ ಇರ್ತದೆ, ಬಟ್ ಆವಾಗಲೇ ಕೆಲವೊಮ್ಮೆ ಗೊತ್ತಾಗಬೇಕು ಅಂತ ಏನಿಲ್ಲ.
ಹ್ಞೂ ಓಕೆ.
ಅದರ ಮ್ಯಾನಿಫೆಸ್ಟೇಷನ್ ಒಂದು 30 ವರ್ಷ, 40 ವರ್ಷ, ಇವನ್ 70 ವರ್ಷ, 80 ವರ್ಷ ಅಜ್ಜರಲ್ಲೂ ನಾವು ಕೂಡ ಒಂದು ಹೋಲ್ ಕಂಡುಹಿಡ್ದಿರೋ ಇದಿದೆ, ಹುಟ್ಟಿದಾಗೆ ಇದ್ದ ಹೋಲ್ ಹಾಗೆ.
ಹುಟ್ಟಿದಾಗಿಂದ ಇದ್ದದನ್ನು ಗೊತ್ತಾ? ಓಕೆ ಓಕೆ ಹಾಂ
ಸೊ ಅದೇ ಥರ ಈ dextrocardia ನೀವು ಹೇಳಿದಾಗೆ ಬಲಬದಿಯಲ್ಲಿ ಇರುವಂತಹ ಒಂದು ಏನು heart ಇದೆ, ಸೊ ಅದು ನಾರ್ಮಲ್ ಆಗಿ ಜಸ್ಟ್ ಪೊಸಿಷನ್ ವೈಸ್ ಬಲಬದಿ, ಮಿರರ್ ಇಮೇಜ್ ಅಂತ ಹೇಳ್ತೀವಿ.
ಹಾಂ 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 ಹಾಂ
ಈಗ ಲೆಫ್ಟಲ್ಲಿ ಯಾವ ಥರ ಇದೆ ಅದೇ ತಿರುಗಿಸಿ ರೈಟಲ್ಲಿ ಇರುವಂಥದ್ದು ನಾರ್ಮಲ್, ಬೇರೆ ಎಲ್ಲ ಹಾರ್ಟಿದು ಆ್ಯಕ್ಟಿವಿಟಿ ನಾರ್ಮಲ್ ಇರುವಂಥ ಚಾನ್ಸ್ ಇರ್ತದೆ.
ಓಕೆ ಹಾಂ ಓಕೆ.
ಇಲ್ಲ ಅದರ ಜೊತೆಗೆ ನಮ್ಮ ದೇಹದಲ್ಲಿರೋ ಎಲ್ಲ ಅಂಗಾಂಗಗಳು ರಿವರ್ಸ್ ಆಗಿರೋ ಚಾನ್ಸ್ ಇದೆ.
ಓ, ಹಾಗೂ ಆಗುವ.
ಸೊ ಈಗ ಹೊಟ್ಟೆಯಲ್ಲಿ ಏನಿದೆ, ಜಠರ ಈ ಕಡೆ ಇದ್ದದ್ದು ಈ ಕಡೆ, ಲಿವರ್ ಈ ಕಡೆ ಇದ್ದದ್ದು ಈ ಕಡೆ, ಸೊ ಈ ಥರ ಕಂಪ್ಲೀಟಾಗಿ ರಿವರ್ಸ್ ಆಗಿರೋ ಚಾನ್ಸಸ್ಸು ಇರ್ತದೆ.
ಓಕೆ ಓಕೆ ಓಕೆ.
ಸೊ ಅದು ಸೈಟಸ್ ಸಾಲಿಟಸ್, ಸೈಟಸ್ ಇನ್ವರ್ಸಸ್ ಆ ಥರ ಎಲ್ಲ ವರ್ಡ್ಸ್ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಬಲಬದಿಯಲ್ಲಿರೋ ಹಾರ್ಟಿಗೆ ಕಾರಣ ಇರೋ ಚಾನ್ಸಸ್ ಇದೆ.
ಇದೆ.
ಇದು ಹಾರ್ಟಿಗೆ ಸಂಬಂಧಪಟ್ಟಾಗೆ.
ಹೌದು.
ಎರಡನೇದು ಲಂಗ್ಸಿಗೆ ಸಂಬಂಧಪಟ್ಟಾಗೆ. ಈಗ ಲಂಗ್ಸ್ ಏನಾದರೂ ಒಂದು ಕಡೆ, ಈಗ ಬಲಬದಿ ಲಂಗ್ಸ್ ಶ್ವಾಸಕೋಶ ಏನಾದರೂ ಶ್ರಿಂಕ್ ಆಗಿದ್ದರೆ ಯಾವುದೇ ಕಾರಣಕ್ಕಿರ್ಬೋದು, ಆವಾಗ heart ಈ ಕಡೆ ಪುಷ್ ಆಗಿರ್ಬೋದು, ಯಾಕಂದರೆ ಈ ಕಡೆ ಜಾಗ ಇದೆ ಅದಕ್ಕೆ.
ಹಾಂ ಹಾಂ
ಇಲ್ಲ ಈ ಕಡೆ ನೀರು ಏನಾದ್ರು ತುಂಬಿಕೊಂಡಿದ್ದರೆ ಪ್ಲೂರಲ್ ಎಫ್ಯೂಷನ್ ಅಂತ ಹೇಳ್ತೀವಿ, ಆಗ ಪುಷ್ ಆಗೋದು.
ಓಕೆ ಓಕೆ. ಹಾಂ, ಓ, ಆಗಲೂ ಪುಷ್ ಆಗುವಂಥ ಸಾಧ್ಯತೆ ಇದೆ.
ಅದರಿಂದನೂ ಪೊಸಿಷನ್ ವೈಸ್ ಒಂದು ಕಡೆ ಈ ಕಡೆ ಶಿಫ್ಟ್ ಆಗುವ ಚಾನ್ಸಸ್ ಇದ್ದೇ ಇರ್ತದೆ ಹಾರ್ಟಿದಲ್ಲಿ ಖಂಡಿತವಾಗಿ.
Okay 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 okay.